ರಾಗತರಂಗ ಮಂಗಳೂರು ಇದರ ವತಿಯಿಂದ ಜನವರಿ 7ರಂದು ಸಂಜೆ ಮಂಗಳೂರಿನ ಎಸ್ಡಿಎಂ ಕಾನೂನು ಕಾಲೇಜು ಸಭಾಂಗಣದಲ್ಲಿ ಮಕ್ಕಳ ಪ್ರತಿಭಾ ಪ್ರದರ್ಶನ ಬಾಲ ಪ್ರತಿಭೋತ್ಸವ ನಡೆಯಲಿದೆ. ರಾಗತರಂಗ ಮಂಗಳೂರು ಇದರ ಮಕ್ಕಳ ಅಧ್ಯಕ್ಷೆಯಾಗಿ ವಿದ್ಯಾಶ್ರೀ ಹಾಗೂ ರಾಧಾಕೃಷ್ಣ ಭಟ್ ಇವರ ಸುಪುತ್ರಿ ಪೂರ್ವಿ ಕೃಷ್ಣ, 10ನೇ ತರಗತಿ, ಕೆನರಾ ಹೈಸ್ಕೂಲು, ಸಿಬಿಎಸ್ಇ, ಮಂಗಳೂರು ಆಯ್ಕೆಯಾಗಿರುತ್ತಾಳೆ. ಇವಳು ತನ್ನ ತಾಯಿ ವಿದುಷಿ ವಿದ್ಯಾಶ್ರೀ ರಾಧಾಕೃಷ್ಣ ಅವರಲ್ಲಿ ಭರತನಾಟ್ಯ ಅಭ್ಯಸಿಸುತ್ತಿದ್ದು, ಸೀನಿಯರ್ ಗ್ರೇಡ್ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಎರಡನೆಯ ಸ್ಥಾನ ಗಳಿಸಿ ಉತ್ತೀರ್ಣಳಾಗಿದ್ದಾಳೆ. ಜಿಲ್ಲಾ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಮಾನ ಗಳಿಸಿರುವ ಈಕೆ 200ಕ್ಕೂ ಹೆಚ್ಚು ವೈಯಕ್ತಿಕ ಹಾಗೂ ಸಮೂಹ ನೃತ್ಯ ಪ್ರದರ್ಶನಗಳನ್ನು ನೀಡಿದ್ದಾಳೆ. ವಿದೇಶದಲ್ಲಿ ಕೂಡ ಪ್ರದರ್ಶನ ನೀಡಿದ ಹೆಗ್ಗಳಿಕೆ ಇವಳದ್ದು. 2020-21ರಲ್ಲಿ ಭರತನಾಟ್ಯಕ್ಕೆ ನೀಡುವ ರಾಷ್ಟ್ರೀಯ ವಿದ್ಯಾರ್ಥಿ ವೇತನಕ್ಕೆ ಕೂಡ ಈಕೆ ಭಾಜನಳಾಗಿದ್ದಾಳೆ. ಹಲವಾರು ಪ್ರತಿಷ್ಠಿತ ಭರತನಾಟ್ಯ ಕಲಾವಿದರ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿದ್ದು, ಕಲಾರಾಧನೆಗೆ ಹೆಸರಾದ ಮನೆತನದಲ್ಲಿ ಜನಿಸಿದ ಈಕೆಗೆ ಸದಾ ಕಲಾ ಸರಸ್ವತಿಯ ಸೇವೆಗೈಯುವ ಹಂಬಲವಿದೆ. ಮಕ್ಕಳ ಉಪಾಧ್ಯಕ್ಷೆಯಾಗಿ ಶಾರದಾ ವಿದ್ಯಾಲಯದ 9ನೇ ತರಗತಿಯ ವಿದ್ಯಾರ್ಥಿನಿ ಅನಘಾ ರಾವ್ ಆಯ್ಕೆಯಾಗಿದ್ದಾಳೆ. ಡಾಕ್ಟರ್ ಕೃಷ್ಣಪ್ರಸಾದ್ ಹಾಗೂ ಡಾಕ್ಟರ್ ಸಂಗೀತ ದಂಪತಿಗಳ ಸುಪುತ್ರಿಯಾಗಿರುವ ಇವಳು ಶಾಸ್ತ್ರೀಯ ಸಂಗೀತವನ್ನು ವಿದ್ವಾನ್ ಯೋಗೀಶ ಶರ್ಮಾ ಬಳ್ಳಪದವು ಅವರಲ್ಲಿ ಹಾಗೂ ಸುಗಮ ಸಂಗೀತವನ್ನು ಶ್ರೀಮತಿ ಜಯಶ್ರೀ ಅರವಿಂದ ಅವರಲ್ಲಿ ಕಲಿತಿದ್ದು, ಪ್ರಸ್ತುತ ಶ್ರೀಮತಿ ಮಧು ಮನೋಹರನ್ ಅವರಲ್ಲಿ ಮುಂದುವರಿಸುತ್ತಿದ್ದಾಳೆ. ರಾಗತರಂಗದ ಬಾಲ ಪ್ರತಿಭೋತ್ಸವ ಕಾರ್ಯಕ್ರಮದ ಶುಭಾಶಂಸನೆಯನ್ನು ಧರ್ಮದರ್ಶಿ ಹರಿಕೃಷ್ಣ ಪುನರೂರು ನೆರವೇರಿಸಲಿದ್ದು, ಗೌರವ ಉಪಸ್ಥಿತಿಯಲ್ಲಿ ಡಾಕ್ಟರ್ ದೇವರಾಜ್, ಚೋಲ್ಪಾಡಿ ದೇವದಾಸ್ ಕಾಮತ್, ಮುಖ್ಯ ಅತಿಥಿಗಳಾಗಿ ಮಹೇಶ್ ಜೆ, ಮಕ್ಕಳ ಅಧ್ಯಕ್ಷೆಯಾಗಿ ಪೂರ್ವಿ ಕೃಷ್ಣ, ಉಪಾಧ್ಯಕ್ಷೆಯಾಗಿ ಅನಘಾ ರಾವ್ ಪಾಲ್ಗೊಳ್ಳಲಿದ್ದಾರೆ ಎಂದು ಅಧ್ಯಕ್ಷರಾದ ಆಶಾ ಹೆಗಡೆ, ಕಾರ್ಯದರ್ಶಿ ಪಿಸಿ ರಾವ್, ಕೋಶಾಧಿಕಾರಿ ಸೌಮ್ಯ ರಾವ್ ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.